Sheena ಮತ್ತೆ ರವೀನಾ ಇಬ್ರು ಅಕ್ಕ ತಂಗಿಯರು. ಆದ್ರೆ ಇಬ್ರು ಮದ್ವೆನೂ ವಿಭಿನ್ನವಾಗತ್ತೆ. ಶೀನಾ ಶ್ರೀಮಂತ್ರ ಮನೆ, ರವೀನಾ ಬಡೂರ್ ಮನೆಗೆ ಸೊಸೆ ಆಗ್ತಾಳೆ. ಹಾಯ್ ರವೀನಾ, ಏನ್ ಮಾಡ್ತಾ ಇದ್ಯಾ? ಏನೂ ಇಲ್ಲ ಅಕ್ಕ, ಅಡ್ಗೆ ಮಾಡ್ತಾ ಇದೀನಿ ಅಷ್ಟೇ. ಏನ್ ಮಾಡ್ತಿದ್ಯಾ? ನಾನ್ ರೂಮಲ್ ಕೂತ್ಕೊಂಡು ಕಾಫಿ ಕುಡಿತಾ ಇದೀನಿ ಅಷ್ಟೇ. ಥಂಡಿ ಜಾಸ್ತಿ ಇದೆಯಲ್ವಾ? ಏನ್ ಮಾತು ಅಂತ ಹೇಳ್ತಿದ್ಯಾ ಅಕ್ಕ, ನಮ್ಮಿಬ್ರು ಊರು ಒಂದೇ ಅಲ್ವಾ? ಶೆಕೆ ತಡ್ಕೊಳಕ್ಕಾಗ್ದೆ ಶೆಕೆ ನೀರು ಸುರ್ದ್ ಹೋಗ್ತಾ ಇದೆ. <laughs> ಅಯ್ಯೋ ನನ್ ಮುದ್ದಿನ ತಂಗಿ, ನನ್ ರೂಮಲ್ಲಿ AC on ಆಗಿದೆ ಅಂದ್ಮೇಲೆ ತಣ್ಣಗಿದ್ದೇ ಇರತ್ತೆ. ಮತ್ತೆ ಕೆಲಸದವಳು ಅಡ್ಗೆ ಮಾಡ್ತಾ ಇದ್ದಾಳೆ, ಊಟ ಮಾಡೋದಕ್ಕೋಸ್ಕರ ರೂಮಿಂದ ಹೊರಗ್ ಹೋಗ್ತೀನಿ ಅಷ್ಟೇ. ಓ ಹೌದಾ, ಒಳ್ಳೇದಾಯ್ತು ಅಕ್ಕ, ಊಟಕ್ಕೆ ನಮ್ಮನೆಗೆ ಬಂದ್ಬಿಡು. ಹಾ ಹಾ, ಖಂಡಿತ ಬರ್ತೀನಿ. ಸರಿ ಅಕ್ಕ, ಮತ್ತೆ ಯಾವಾಗಾದ್ರೂ ಮಾತಾಡ್ತೀನಿ, ಓಕೆ? ರವೀನಾ ಫೋನ್ ಇಡ್ತಾಳೆ. ಎದುರುಗಡೆ ಅತ್ತೆ ಬಂದು ನಿಂತಿರ್ತಾಳೆ. ತಗೋ ಇದನ್ನ, ಈ ಕರ್ಬೂಜ ತಿನ್ನು, ನಾನೇ ಕತ್ತರಿಸಿದ್ದು ಎಲ್ರಿಗೂ ಕೊಟ್ಟಾಗಿದೆ, ಇದು ನಿನ್ ಭಾಗ. ಅಯ್ಯೋ ಅತ್ತೆ, ನಾನೇ ಕತ್ತರಿಸ್ತಾ ಇದ್ದೆ, ಯಾಕ್ ತೊಂದರೆ ತಗೊಂಡ್ರಿ? ಅಲ್ಲಿಟ್ಬಿಡಿ, ರೊಟ್ಟಿ ಮಾಡಿ ಆಮೇಲೆ ತಿಂತೀನಿ. ಅತ್ತೆ ರವೀನಾ ಕೈ ಹಿಡ್ಕೊಂಡು ಕೂಲರ್ ಹತ್ರ ಕರ್ಕೊಂಡ್ ಹೋಗ್ತಾಳೆ. ಅಲ್ಲಿ ಮೊದ್ಲೇ ನಾದ್ನಿ ಮತ್ತೆ ಮೈದಾ ಕೂತಿರ್ತಾರೆ.
ಅದ್ಗೆ ನೀವು ಲೂಡೋ ಆಡ್ತೀರಾ? ಇವಳು ಸೋಲ್ತಿದ್ದಾಳೆ, ನೀವ್ ಬನ್ನಿ.
ಅಯ್ಯೋ, ನಾನು ರೊಟ್ಟಿ ಮಾಡ್ತಾ ಇದ್ದೆ, ಅತ್ತೆ ಕರ್ಕೊಂಡ್ ಬಂದ್ರು ಕರ್ಬೂಜ ತಿನ್ನೋದಕ್ಕೆ ಅಂತ. ನೀವಿಬ್ರು ಲೂಡೋ ಆಡ್ತಾ ಇದ್ದೀರಾ, ಅಡ್ಗೆ ಮಾಡ್ಬೇಕಿನ್ನು. ಏನ್ ಪರ್ವಾಗಿಲ್ಲ ಅತ್ಗೆ, ರೊಟ್ಟಿ ನಾನ್ ಮಾಡ್ತೀನಿ. ರವೀನಾ ಕುಟುಂಬ ತುಂಬಾ ಖುಷಿ ಖುಷಿಯಾಗಿತ್ತು. ಎಲ್ರೂ ಸಂತೋಷವಾಗಿ ಒಟ್ಟಿಗೆ ಇದ್ರು. ಪ್ರತಿದಿನ ಸಂಜೆ ಇಡೀ ಕುಟುಂಬ ಒಟ್ಟಿಗೆ ಕೂತ್ಕೋತಾ ಇದ್ರು.
ಹೇ ರಬೀನಾ, ಬೇಗ ರೆಡಿಯಾಗು, ಹೋಗಿ ಬೇಲ್ಪುರಿ ತಿನ್ಕೊಂಬರೋಣ, ಬೀಚ್ಗೂ ಹೋಗೋಣ, ವಾತಾವರಣ ಕೂಡ ಚೆನ್ನಾಗಿದೆ.
ರವೀನಾ ಕೂಡ ಬೇಗ ರೆಡಿ ಆಗ್ತಾಳೆ. ಮತ್ತೆ ಇಬ್ರು ಹೊರಗಡೆ ಸುತ್ತಕ್ಕೆ ಅಂತ ಹೋಗ್ತಾರೆ. ರವೀನಾಗೆ ಶೀಲಾ ಫೋನ್ ಮಾಡ್ತಾಳೆ. ಏನ್ ಮಾಡ್ತಾ ಇದ್ಯಾ ರವೀನಾ? ಅದು ಅಕ್ಕ, ನನ್ ಮನೆಗ್ ಹೋದ್ಮೇಲೆ ಫೋನ್ ಮಾಡ್ತೀನಿ. ನಾನ್ ಅವ್ರ ಜೊತೆ ಹೊರಗಡೆ ಸುತ್ತಕ್ಕೆ ಅಂತ ಬಂದಿದ್ದೀನಿ. ನೀವ್ ಹೇಳಿ, ಏನ್ ಮಾಡ್ತಾ ಇದ್ದೀರಾ? ನಾನ್ ರೂಮಲ್ಲೇ ಕೂತಿದ್ದೀನಿ, ಟಿವಿ ನೋಡ್ತಾ ಇದ್ದೆ. ಹಾಗಾದ್ರೆ ಅಕ್ಕ ಬೀಚ್ ಹತ್ರ ಬಂದ್ಬಿಡು, ತುಂಬಾ ಚೆನ್ನಾಗಿದೆ ಇಲ್ಲಿನ್ ವಾತಾವರಣ. ಟೂ ವೀಲರಲ್ಲಿ ಮುಖಕ್ಕೆ ತಣ್ಣಗಿರೋ ಗಾಳಿ ಹೊಡಿತಾ ಇತ್ತು, ತುಂಬಾ ಚೆನ್ನಾಗಿದೆ. <laughs> ಅಯ್ಯೋ ಇಲ್ಲ ಇಲ್ಲ, ಟೂ ವೀಲರ್ ನಮ್ಮಂತವ್ರ ಮನೆ ಬಗ್ಗೆ ಏನ್ ಗೊತ್ತಿದೆ ನಿನ್ಗೆ? ಹೋಗ್ಲಿ ಬಿಡು, ನಾಳೆ ನೀನ್ ನಮ್ಮನೆಗ್ ಬಾ. ಆಯ್ತು ನೋಡೋಣ ಅಕ್ಕ, ಅತ್ತೆನ ಕೇಳ್ಬಿಟ್ಟು ಹೇಳ್ತೀನಿ. ರವೀನಾ ಫೋನ್ ಇಟ್ಬಿಡ್ತಾಳೆ.
ನೀನು ಅನ್ಕೊಂಡಿದ್ಯಾ ನಿಮ್ಮಕ್ಕ ಶೀನಾ ಥರ ನೀನು ಕೂಡ ಒಂದು ದೊಡ್ಡ ಮನೇಲಿ ಮದ್ವೆ ಆಗಿರ್ಬೇಕು ಅಂತ?
ನಾವೆಲ್ ಬಡವ್ರಾಗಿದ್ದೀವಿ, ಚೆನ್ನಾಗ್ ತಿಂತಾ ಇದೀವಿ, ಕುಡಿತಾ ಇದೀವಿ, ಒಳ್ಳೆ ಬಟ್ಟೆ ಹಾಕ್ತಾ ಇದೀನಿ, ಸುತ್ತಾಡ್ತಾ ಇದೀನಿ, ಇನ್ನೇನ್ ಬೇಕು? ಅದು ಬಿಡಿ, ಬೇಲ್ಪುರಿನ ಪ್ಯಾಕ್ ಮಾಡ್ಕೊಳ್ಳಿ ಮನೇಲಿ ಎಲ್ರಿಗೋಸ್ಕರ. ಮಾರನೇ ದಿನ ಶೀನಾ ಮನೆನಲ್ಲಿ. ನಡೀರಿ, ಸಂಜೆ ರವೀನಾ ಮನೆಗ್ ಹೋಗೋಣ, ತುಂಬಾ ದಿನದಿಂದ ಕರೀತಾ ಇದ್ದಾಳ್ ನಮ್ಮನ್ನ.
ನನ್ನ ಹತ್ರ ಸಮಯ ಇಲ್ಲ. ರಾತ್ರಿ ನನಗೆ ಒಂದು ಪಾರ್ಟಿ ಇದೆ, ಬಿಸ್ನೆಸ್ ಮೀಟಿಂಗ್ ಪಾರ್ಟಿ. ನೀನು ಡ್ರೈವರ್ ಜೊತೆ ಹೋಗು.
ಇಲ್ಲ, ಚೆನ್ನಾಗಿರೋದಿಲ್ಲ. ಮದ್ವೆ ಆದ್ಮೇಲೆ ಗಂಡ ಇಲ್ದೆ ನಾನೊಬ್ಳೇ ಅಲ್ಲಿಗ್ ಹೋಗೋದು ಏನ್ ಚೆನ್ನಾಗಿರತ್ತೆ ಹೇಳಿ?
ನೋಡು, ಮಿಡಲ್ ಕ್ಲಾಸ್ ಅವ್ರ ಥರ ಮಾತಾಡ್ತಿದ್ಯಾ. ಅಮ್ಮನ್ ನೋಡು ಹೇಗೆ ಸೋಷಲ್ ಲೈಫನ್ನ ಎಂಜಾಯ್ ಮಾಡ್ತಿದ್ದಾರೆ ಅಂತ. ನಾನ್ ಬರೋದಿಲ್ಲ.
ಸರಿ, ಸಂಜೆ ಎಲ್ಲಾದ್ರೂ ಹೊರಗ್ ಹೋಗೋಣ್ವಾ? ಇತ್ತೀಚೆಗೆ ವಾತಾವರಣ ತುಂಬಾ ಚೆನ್ನಾಗಿದೆ.
ಅಯ್ಯೋ, ಈಗ ತಾನೇ ಹೇಳ್ದೆ ಪಾರ್ಟಿ ಇದೆ, ಅದು ತಾಜಲ್ಲಿ. ನೀನ್ ಬರೋದಿದ್ರೆ ಹೇಳು.
ಇಲ್ಲ, ತಾಜ್ ಹೋಟೆಲ್ಗೋಗೋ ಮನ್ಸಿಲ್ಲ. ಸರಿ, ಹೋಗ್ಲಿ ಬಿಡಿ, ಇರ್ಲಿ. ಗಂಡ ಆಫೀಸಿಗೆ ಹೊರಟೋಗ್ತಾನೆ. ಶೀನಾ ಇಡೀ ದಿನ ಟಿವಿ ನೋಡ್ತಾ ಇದ್ಲು ಮನೇಲಿ, ಇಲ್ಲಾಂದ್ರೆ ಮೊಬೈಲಲ್ಲಿರ್ತಿದ್ಲು. ಅವಳು ಯೋಚಿಸ್ತಾಳೆ, ಸ್ವಲ್ಪ ಹೊತ್ತು ಮನೆಯವ್ರ ಜೊತೆ ಕೂತ್ಕೋಬೇಕು ಅಂತ. ಹಾಯ್ ಪುಟ್ಟ, ಏನಾದ್ರೂ ಕೆಲ್ಸ ಇತ್ತಾ? ಏನಿವತ್ತು ನನ್ ಕೋಣೆ ಒಳಗಡೆ ಬಂದ್ಬಿಟ್ಟಿದ್ಯಾ? ಏನಿಲ್ಲ ಅತ್ತೆ, ಅದು ತುಂಬಾ ಬೇಜಾರಾಗ್ತಿತ್ತು ಅದಕ್ಕೆ. ಓ, ಮೊಬೈಲಲ್ಲಿ ಗೇಮ್ ಆಡ್ತೀಯಾ? ನಾವು ಆನ್ಲೈನಲ್ಲಿ ಆಡ್ತಾ ಇದ್ದೀವಿ. ನೀನು ನಿನ್ ರೂಮ್ಗೆ ಹೋಗು, ನಾನು ಲಿಂಕನ್ನ ಕಳಿಸ್ತೀನಿ. ಶೀನಾಗ ಅರ್ಥ ಆಗತ್ತೆ ಅತ್ತೆ ಇಲ್ಲಿಂದ ಹೋಗೋಕ್ ಹೇಳ್ತಿದ್ದಾರೆ ಅಂತ. ಶೀನಾ ಅಲ್ಲಿಂದ ಹೊರಟೋಗ್ತಾಳೆ. ಸ್ವಲ್ಪ ಹೊತ್ತಲ್ಲೇ ಮೊಬೈಲಲ್ಲಿ ತಂಬೋಲ ಆಟ ಆಡ್ತಾಳೆ. ಆಮೇಲೆ ಸ್ವಲ್ಪ ಯೋಚನೆ ಮಾಡಿ ನಿಂತ್ಕೋತಾಳೆ. ಶೀನಾ ಮನೆಯಿಂದ ಹೊರಗಡೆ ಬಂದು ಡ್ರೈವರ್ಗೆ ರವೀನಾ ಮನೆಗ್ ಹೋಗ್ಬೇಕು ಅಂತ ಹೇಳ್ತಾಳೆ. ನನ್ ತಂಗಿ ಮನೆಗ್ ಕರ್ಕೊಂಡ್ ಹೋಗು.
ಸರಿ ಅಮ್ಮವ್ರೆ.
ದಾರಿನಲ್ಲಿ ಯಾವ್ದಾದ್ರೂ ಸ್ವೀಟ್ ಅಂಗಡಿ ಕಾಣಿಸಿದ್ರೆ ನಿಲ್ಸು. ಶೀನಾ ಸ್ವೀಟ್ ಅಂಗಡಿಗ್ ಹೋಗಿ ಒಂದಕ್ಕಿಂತ ಒಂದು ಮಿಠಾಯಿಗಳನ್ನ ಕೊಂಡ್ಕೋತಾಳೆ. ಅವಳು ತನ್ನ ತಂಗಿ ಮನೆಗ್ ಹೋದಾಗ ಇಡೀ ಕುಟುಂಬ ಒಟ್ಟಿಗೆ ಕೂತಿರತ್ತೆ ಅಲ್ಲಿ. ಅರೇ ಶೀನಾ, ಬಾಮ್ಮ ಬಾಬಾ, ಯಾಕ್ ಹೊರಗಡೆ ನಿಂತಿದ್ಯಾ? ನಮಸ್ತೆ ಆಂಟಿ, ರವೀನಾ ಎಲ್ಲಿ? ರವೀನಾ ಇವಾಗಿನ ಇಲ್ಲೇ ಇದ್ಲು. ಗೊತ್ತಿಲ್ಲ. ರೋಹನ್ ಎಲ್ಲಿದ್ದಾಳೆ ಅಂತ ನೋಡ್ತೀಯಾ?
ಅಮ್ಮ, ಅತ್ಗೆ ಬಹುಶಃ ನೀವು ಬಟ್ಟೆ ಕೊಟ್ರಲ್ಲ, ಅದನ್ನ ಬೀರೋಲಿಡೋದಕ್ಕೆ ಹೋಗಿದ್ದಾರೆ ಅನ್ಸುತ್ತೆ. ನಾನು ಕರಿತೀನಿ.
ಅಯ್ಯೋ ಬೇಡ ಬೇಡ, ಇರ್ಲಿ, ನಾನೇ ರೂಮ್ ಒಳಗಡೆ ಹೋಗ್ತೀನಿ. ಶೀನಾ ರವೀನಾ ರೂಮ್ ಒಳಗಡೆ ಹೋಗ್ತಾಳೆ. ಅವಳಲ್ಲಿ ಬಾಲ್ಕನಿನಲ್ಲಿ ಪಕ್ಕದ ಮನೆಯವ್ರ ಜೊತೆ ಮಾತಾಡ್ತಿರ್ತಾಳೆ. ಅರೆ ಅಕ್ಕ, ಏನ್ ದಿಢೀರಂತ ಬಂದ್ಬಿಟ್ಟೆ? ನಡಿ ನಡಿ, ಡ್ರಾಯಿಂಗ್ ರೂಮ್ಗೆ ಹೋಗೋಣ, ಅಲ್ ಕೂತ್ ಮಾತಾಡೋಣ. ಬೇಡ ಬೇಡ, ಯಾಕೆಲ್ರಿಗೂ ತೊಂದ್ರೆ ಕೊಡ್ಬೇಕು, ರೂಮಲ್ಲೇ ಕೂತ್ಕೊಳ್ಳೋಣ. ಏನ್ ಮಾತು ಅಂತ ಆಡ್ತಿದ್ಯಾ ಅಕ್ಕ? ನೀನ್ ಬಂದಿದ್ಯಾ ಅಂದ್ರೆ ಎಲ್ರೂ ನಿನ್ನ ಮಾತಾಡಿಸ್ಬೇಕಲ್ವಾ? ನಡಿ ಹೋಗೋಣ. ರವೀನಾ ಮತ್ತೆ ಶೀನಾ ಹಾಲ್ಗ್ ಬರ್ತಾರೆ. ಅಲ್ಲಿಗೆ ಅತ್ತೆ ಟೀ ಮತ್ತೆ ತಿಂಡಿ ತಗೊಂಡ್ ಬರ್ತಾರೆ. ಅರೆ ಆಂಟಿ, ನೀವ್ಯಾಕ್ ತೊಂದ್ರೆ ತಗೊಂಡ್ರಿ? ಅದ್ಯಾಕಂದ್ರೆ ನಾವೆಲ್ರೂ ಒಟ್ಟಿಗೆ ಕೂತ್ಕೊಳ್ಳೋಣ ಅಂತ. ಅತ್ತೆ, ಇವಾಗ ನೀವು ಕೂತ್ಕೊಳ್ಳಿ. ರವೀನಾ ಮನೆ ವಾತಾವರಣ ಶೀಲಾಗೆ ವಿಚಿತ್ರ ಅನ್ಸತ್ತೆ. ಎಷ್ಟು ಸಮಯ ಆಗೋಗಿತ್ತು, ಈ ಥರ ಊಟ ನಾನ್ ಯಾವತ್ತೂ ಮಾಡಿರ್ಲಿಲ್ಲ. ತುಂಬಾ ರುಚಿಯಾಗಿತ್ತು ಊಟ. ನಮ್ಮಂಥವ್ರ ಮನೇಲಿ ಈ ಥರ ಅಡ್ಗೆ ಪ್ರತಿದಿನ ಆಗತ್ತೆ ಅಕ್ಕ. ಸರಿ, ರಾತ್ರಿ ಊಟಕ್ಕೆ ಏನ್ ತಿಂತ್ಯಾ? ಅರೇ ಹಳ್ಳಿ ಅಜ್ಜಿ ನಿನ್ ಕಲ್ಸಿದ್ಲಲ್ಲ, ಅದನ್ನ ಮಾಡ್ತಿನ್ಸಿ ಅವಳಿಗೆ.
ಆಹಾ, ನಾನ್ ಮಾಡ್ತೀನಿ. ರವೀನಾ ನಾದ್ನಿ ಮತ್ತೆ ಮೈದಾ ಕೂಡ ಶೀನಾ ಜೊತೆ ಮಾತಾಡ್ತಾ ಇರ್ತಾರೆ. ಮಧ್ಯಾಹ್ನ ಆಗ್ತಿದಾಗೆ ಎಲ್ರೂ ಒಟ್ಟಿಗೆ ಕೂತು ಊಟ ಮಾಡೋಕ್ ಶುರು ಮಾಡ್ತಾರೆ. ಅಂತ್ಯಾಕ್ಷರಿ ಆಡ್ತಾರೆ, ಸಿಕ್ಕಾಪಟ್ಟೆ ಹರಟೆ ಹೊಡಿತಾರೆ. ಶೀನಾ ವಾಪಸ್ ಮನೆಗ್ ಹೋಗೋವಾಗ ರವೀನಾ ಅತ್ತೆ ಅವಳಿಗೆ ದುಡ್ಡನ್ನು ಸಹ ಕೊಡ್ತಾರೆ. ಮಗಳೇ, ಮೊದಲ್ನೇ ಸಲ ತಂಗಿ ಮನೆಗ್ ಬಂದಿದ್ಯಾ? ನಾವು ನಿಮ್ಮಷ್ಟು ಶ್ರೀಮಂತ್ರೇನೂ ಅಲ್ಲ, ಆದ್ರೆ ನಾನ್ ನಿನ್ಗಿಂತ ದೊಡ್ಡೋಳಲ್ವಾ? ಇದು ಸಣ್ಣ ಕಾಣಿಕೆ. ನೀನು ಬರ್ತೀಯಾ ಅಂತ ಗೊತ್ತಿದ್ದಿದ್ರೆ ಮುಂಚೆನೇ ಒಂದು ಸೀರೆ ತಗೊಂಡ್ ಬಂದಿಟ್ಟಿರ್ತಿದ್ದೆ. ಶೀನಾ ಅತ್ತೆ ಕಾಲ್ಗೆ ನಮಸ್ಕಾರ ಮಾಡಿ ಕಣ್ಣಲ್ ನೀರ್ ತುಂಬ್ಕೊಂಡ್ ಹೇಳ್ತಾಳೆ, ನಾನ್ ಬರೀ ದುಡ್ಡಿಂದ ಶ್ರೀಮಂತೆ ಅಷ್ಟೇ, ಆದ್ರೆ ರವೀನಾ ಸಂಬಂಧಗಳಲ್ಲಿ ಶ್ರೀಮಂತೆ. ಜೀವನದಲ್ಲಿ ನಿಜವಾದ ಸಂತೋಷ, ಖುಷಿ ನಮ್ಮೋರ್ ಜೊತೆನೇ ಇರೋದು, ದುಡ್ಡಲ್ಲಲ್ಲ. ಶೀನಾ ಅಲ್ಲಿಂದ ಹೊರಟೋಗ್ತಾಳೆ ಮತ್ತೆ ರವೀನಾ ಅತ್ತೆನ ನೋಡಿ ನಗ್ತಾಳೆ.
ಸುಮನ್ ಒಬ್ಳು ಶ್ರೀಮಂತರ ಮಗಳು. ಅವಳು ಬಡವರೊಂದಿಗೆ ಮಾತು ಕೂಡ ಆಡ್ತಿರ್ಲಿಲ್ಲ. ಅವಳಿಗೆ ಬಡವ್ರಂದ್ರೆ ಆಗ್ತಿರ್ಲಿಲ್ಲ. ಅವಳ ಶ್ರೀಮಂತಿಕೆ ಮೇಲೆ ಅವಳಿಗೆ ಅಹಂಕಾರ ಇತ್ತು. ಸುಮನ್ ಮನೆಯಲ್ಲಿ ಶಿವಾನಿ ಹೆಸರಿನ ಒಂದ್ ಹೆಂಗಸು ಅವಳ ಮನೆ ಕೆಲಸ ಮಾಡ್ತಿದ್ಲು. ಅವಳ ಮಗಳ ಹೆಸರು ಕುಸುಮ್ ಅಂತ. ಕುಸುಮ್ ತುಂಬಾ ಒಳ್ಳೆ ಮತ್ತು ನಿಯತ್ತಿನ ಹುಡುಗಿಯಾಗಿದ್ಲು. ಒಂದಿನ ಸುಮನ್ ಮನೆಯಲ್ಲಿ ಪಾರ್ಟಿ ಇತ್ತು. ಸುಮನ್ ಅವಳ ಎಲ್ಲಾ ಫ್ರೆಂಡ್ಸ್ನ ಕರೆದಿದ್ಲು. ಆದ್ರೆ ಕುಸುಮ್ಗೆ ಬರ್ಬೇಡ ಅಂತ ಸ್ಟ್ರಿಕ್ಟ್ ಆಗಿ ಹೇಳಿದ್ಲು. ಕುಸುಮ್, ಇವತ್ ರಾತ್ರಿ ನಮ್ ಮನೇಲಿ ಪಾರ್ಟಿ ಇದೆ, ನೀನು ನಿಮ್ಮಮ್ಮನ್ ಜೊತೆ ಇಲ್ಲಿ ಬರ್ಬೇಡ. ಯಾಕಕ್ಕ, ಏನಾಯ್ತು? ನಾನ್ ಯಾಕ್ ಬರ್ಬಾರ್ದು? ನನ್ಗೂ ಪಾರ್ಟಿ ನೋಡ್ಬೇಕು. ಇಲ್ಲ ಇಲ್ಲ, ನೀವೆಲ್ಲ ಬರ್ಬಾರ್ದು, ಯಾಕಂದ್ರೆ ನೀವು ಬಡವ್ರು, ಮತ್ತೆ ಬಡವ್ರಿಗೆ ನನ್ ಪಾರ್ಟಿಯಲ್ಲಿ ಏನೂ ಕೆಲ್ಸ ಇಲ್ಲ. ಕುಸುಮ್ ಬೇಜಾರ್ ಮಾಡ್ಕೊಂಡು ಮನೆ ಕಡೆಗ್ ಹೊರಟೋಗ್ತಾಳೆ. ಮನೆಯಲ್ಲಿ ಹೋಗಿ ಬೇಜಾರಾಗ್ ಕುತ್ಕೊಂಡಿರ್ತಾಳೆ. ಆಗ ಅಲ್ಲಿಗೆ ಶಿವಾನಿ ಬರ್ತಾಳೆ. ಕುಸುಮ್, ಏನಾಯ್ತು? ಯಾಕೆ ಹಿಂಗ್ ಕೂತ್ಕೊಂಡಿದ್ಯಾ? ಏನಿಲ್ಲ ಅಮ್ಮ, ಸುಮನ್ ಮನೆಯಲ್ಲಿ ಪಾರ್ಟಿ ಇದೆ, ನನ್ಗೆ ಪಾರ್ಟಿ ನೋಡ್ಬೇಕು. ಅವರು ತುಂಬಾ ಚೆನ್ನಾಗಿರೋದು, ಟೇಸ್ಟಿ ಆಗಿರೋದೆಲ್ಲ ಊಟ ಮಾಡ್ತಾರಮ್ಮ. ಹೇಗಂದ್ರೆ ಬರ್ಗರ್, ಪಿಜ್ಜಾ, ಮೋಮೋಸ್, ಚೌಮೀನ್. ನನ್ಗೂ ಇದೆಲ್ಲ ತಿನ್ಬೇಕಮ್ಮ. ನೋಡಮ್ಮ, ನಮ್ಗಿದೆಲ್ಲ ತಿನ್ನಕ್ಕಾಗಲ್ಲ, ನಮ್ಮತ್ರ ಅಷ್ಟೊಂದ್ ದುಡ್ಡಿಲ್ಲ. ಆದ್ರೆ ಬೇಜಾರ್ ಮಾಡ್ಬೇಡ, ನಾನ್ ನಿನ್ಗೆ ತುಂಬಾ ಚೆನ್ನಾಗಿರೋ ಅಡ್ಗೆ ಮಾಡಿ ಹಾಕ್ತೀನಿ. ಮರುದಿನ ಸುಮನ್ ಮನೇಲಿ ಪಾರ್ಟಿ ಇತ್ತು. ಅವಳ ಎಲ್ಲಾ ಫ್ರೆಂಡ್ಸು ಬಂದಿದ್ರು. ಮತ್ತೆ ತಿನ್ನಕ್ಕೆ ತುಂಬಾ ಚೆನ್ನಾಗಿರೋ ವಸ್ತುಗಳಿತ್ತು. ಬರ್ಗರ್, ಪಿಜ್ಜಾ, ಪನ್ನೀರ್ ಈ ತರದೆಲ್ಲ ಇದ್ದು ಎಲ್ರು ಪಾರ್ಟಿ ಎಂಜಾಯ್ ಮಾಡ್ತಿದ್ರು. ಪಾರ್ಟಿ ಇದ್ದಿದ್ರಿಂದ ಶಿವಾನಿಗೆ ಕೆಲ್ಸ ಮಾಡಿ ಸುಸ್ತಾಗಿತ್ತು. ಮರುದಿನ ಹುಷಾರಿಲ್ದಿರೋ ಶಿವಾನಿ ಕುಸುಮಾಗ್ ಹೇಳ್ತಾಳೆ, ಕುಸುಮ್, ನನ್ಗಿವತ್ತು ಏನೂ ಕೂಡ್ತಾ ಇಲ್ಲ, ನೀನೊಂದ್ ಕೆಲ್ಸ ಮಾಡು, ಸುಮನ್ ಮನೆಯಲ್ಲಿ ನನ್ ಕೆಲ್ಸ ಮಾಡ್ಬಿಟ್ ಬಾ, ಮತ್ತವ್ರಿಗೆ ಹೇಳು ನನ್ಗೆ ಸುಸ್ತಾಗ್ತಿದೆ ಅಂತ.
ಕುಸುಮ್ ಹೋಗ್ಬಿಡ್ತಾಳೆ. ಕುಸುಮ್ನ ನೋಡಿ ಸುಮನ್ಗೆ ತುಂಬಾ ಕೋಪ ಬರುತ್ತೆ ಮತ್ ಹೇಳ್ತಾಳೆ, ಕುಸುಮ್, ನಿನ್ನೆ ರಾತ್ರಿ ಪಾರ್ಟಿ ತುಂಬಾನೇ ಚೆನ್ನಾಗಿತ್ತು ಮತ್ ನಾವ್ ಎಲ್ರೂ ತುಂಬಾನೇ ಎಂಜಾಯ್ ಮಾಡಿದ್ವಿ. ಇದು ತುಂಬಾ ಒಳ್ಳೆ ವಿಷಯ. ಪಾರ್ಟಿ ಅಂದ್ರೆ ಎಂಜಾಯ್ಮೆಂಟ್ ಇರ್ಲೇಬೇಕಲ್ವಾ? ಆ ಪಾರ್ಟಿಯಲ್ಲಿ ಒಂದ್ ಸ್ವಲ್ಪ ಊಟ ಮಿಕ್ಕಿದೆ, ಹೋಗ್ಬೇಕಾದ್ರೆ ನೀನ್ ತಗೊಂಡ್ ಹೋಗು ಮತ್ತೆ ತಿನ್ಬೇಡು. ಯಾಕಂದ್ರೆ ಊಟ ಅಷ್ಟೊಂದೇನ್ ಟೇಸ್ಟಿ ಆಗಿರ್ಲಿಲ್ಲ, ಅದಕ್ಕೆ ಯಾರು ತಿಂದಿಲ್ಲ. ಆದ್ರೆ ಅದು ಮಿಕ್ಕಿರೋ ಊಟ ಅಲ್ವಾ? ಆದ್ರೆ ಏನು, ನಿಮ್ಮಂತ ಬಡವ್ರಿಗೆ ಇಷ್ಟೇ ಸಾಕು. ಇಷ್ಟ್ ಚೆನ್ನಾಗಿರೋ ಊಟ ತಿನ್ನಕ್ಕೆ ನಿಮ್ಗೆಲ್ಲ ಬರ್ದೇ ಇಲ್ಲ. ನೀವೆಲ್ಲ ಅದೇ ತಿನ್ನೋದಲ್ವಾ? ಚಪಾತಿ, ಅನ್ನ, ಸಾಂಬಾರ್. ನಿಮ್ಗೆಲ್ಲ ಸ್ಟ್ಯಾಂಡರ್ಡ್ ಊಟ, ಬರ್ಗರ್, ಮೋಮೋಸ್, ಚೌಮೀನ್ ಇದೆಲ್ಲ ಎಲ್ ತಿನ್ನಕ್ ಸಿಗುತ್ತೆ? ನಿನ್ನೆದು ತಿನ್ಬಿಡು, ನನ್ಗೊಂದು ಹಶ್ವಾಗ್ತಿಲ್ಲ ಅನ್ಕೊಂಡೆ ನಿನ್ಗೂ ಟೇಸ್ಟ್ ಮಾಡಿಸ್ತೀನಿ ಅಂತ ನಿನ್ಗೂ ನೆನ್ಪಿರುತ್ತೆ. ಕುಸುಮ್ ಊಟ ತಗೊಂಡು ಮನೆಗ್ ಬರ್ತಾಳೆ ಮತ್ತೆ ಅಲ್ಲಿ ನಡೆದಿದ್ ಎಲ್ಲಾ ವಿಷಯನ ಅಮ್ಮಗ್ ಹೇಳ್ತಾಳೆ. ಏನಾಗಲ್ಲ ಕುಸುಮ್, ಊಟ ನಂಗ್ ಕೊಡು. ಊಟಗೆ ಯಾವತ್ತೂ ಅವಮಾನ ಮಾಡ್ಬಾರ್ದು. ಊಟ ತುಂಬಾ ಅದೃಷ್ಟದಿಂದ ಸಿಗೋದು. ಏನಾಗಲ್ಲ, ನಿನ್ನೆದಾದ್ರೆ ಪರವಾಗಿಲ್ಲ ಬಿಡು. ಇದ್ರಿಂದ ನಾನ್ ನಿನ್ಗೊಂದು ಸ್ಪೆಷಲ್ ಡಿಶ್ ಮಾಡ್ತೀನಿ ಇವತ್ತು. ನಿನ್ಗೆ ಇದ್ರ ಗುರ್ತೇ ಸಿಗಲ್ಲ, ಯಾವ್ದು ನಿನ್ನೆದು ಯಾವ್ದು ಫ್ರೆಶ್ ಊಟ ಅಂತ. ಶಿವಾನಿ ಆ ಊಟನ ಅಡ್ಗೆ ಮನೆಗ್ ತಕೊಂಡು ತುಂಬಾ ಚೆನ್ನಾಗಿರೋ ಟೇಸ್ಟಿ ಊಟನ್ ಮಾಡ್ತಾಳೆ. ಕುಸುಮ್ ಅದನ್ ತಿಂದ ತಕ್ಷಣ ಹೇಳ್ತಾಳೆ, ಅಮ್ಮ ಇದು ತುಂಬಾನೇ ಚೆನ್ನಾಗಿದೆ, ನೀನು ಈ ಊಟಕ್ಕೆ ಹೊಸ ರೂಪನೇ ಕೊಟ್ಟಿದ್ಯಾ, ನಿನ್ ಕೈಯಲ್ಲಿ ಮಾಯ ಇದೆ ಅಮ್ಮ. ಚೆನ್ನಾಗಿ ಇಲ್ದೇ ಇರೋ ಊಟನೆಲ್ಲ ತುಂಬಾ ಚೆನ್ನಾಗ್ ಮಾಡ್ತೀಯ ಅಮ್ಮ. ಇನ್ಮೇಲಿಂದ ನಂಗ್ ಶ್ರೀಮಂತ ಅವ್ರ ಊಟ ಬೇಡ ಅಮ್ಮ, ಯಾಕಂದ್ರೆ ನನ್ನ ಅಮ್ಮ ಶ್ರೀಮಂತರ್ಗಿಂತ ತುಂಬಾ ಚೆನ್ನಾಗ್ ಊಟ ಮಾಡ್ತಾರೆ. ಒಂದ್ ಕೆಲ್ಸ ಮಾಡಮ್ಮ, ನೀನು ನಿಂದು ಒಂದ್ ಸ್ವಂತ ರೆಸ್ಟೋರೆಂಟ್ ಓಪನ್ ಮಾಡ್ಬಿಡು. ಮಗಳೇ, ನಮ್ಮ ಹತ್ರ ಅಷ್ಟೊಂದ್ ದುಡ್ಡು ಎಲ್ಲಿದೆ? ಸರಿಯಾಗಿ 2 ಹೊಟ್ಟೆಲ್ ಊಟ ಮಾಡಕ್ಕೆ ನಮ್ಗಿಷ್ಟೊಂದ್ ಕಷ್ಟ ಪಡ್ಬೇಕು. ಮಗಳೇ, ನನ್ಗೆ ನಿಂದು ನಿಮ್ಮಪ್ಪಂದು ಹೊಟ್ಟೆ ತುಂಬಿಸಿದ್ರೆ ಸಾಕು, ಇದಕ್ಕಿಂತ ಜಾಸ್ತಿ ನನ್ಗೇನು ಬೇಡ. ಸ್ವಲ್ಪ ದಿನದ ನಂತರ ಊರಲ್ಲಿ ಒಂದು ರೆಸಿಪಿ ಕಾಂಪಿಟಿಷನ್ ಶುರು ಆಗುತ್ತೆ. ಅದರಲ್ಲಿ ಸುಮನ್ ಮತ್ತೆ ಶಿವಾನಿ ಇಬ್ರು ಭಾಗವಹಿಸ್ತಾರೆ. ಶಿವಾನಿ ತನ್ನ ಸ್ವಂತತನದಿಂದ ಗೆಲ್ತಾಳೆ ಮತ್ತು ಸುಮನ್ಗೆ ತಾನ್ ಮಾಡಿದ ತಪ್ಪಿನ ಅರಿವಾಗುತ್ತೆ ಮತ್ ಹೇಳ್ತಾಳೆ, ಆಂಟಿ ನನ್ನ ಕ್ಷಮಿಸ್ಬಿಡಿ, ನಾನು ನೀವ್ ಬಡವ್ರಂತ ನಿಮ್ಗೆ ತುಂಬಾನೇ ಮಾತಾಡಿದೀನಿ. ನೀವು ಬಡವ್ರಾದ್ರೂನು ನೀವು ಶ್ರೀಮಂತರು, ಮತ್ತೆ ನಾನು ಶ್ರೀಮಂತ ಆದ್ಲೂ ಬಡವಳೆ. ನೀವು ಎಲ್ಲ ವಸ್ತುಗಳನ್ನ ಎಷ್ಟ್ ಚೆನ್ನಾಗ್ ಮಾಡಿಫೈ ಮಾಡ್ತೀರಾ, ಮತ್ತೆ ನನ್ಗೆ ಅಡ್ಗೆ ಮಾಡಕ್ಕೆ ಬರಲ್ಲ. ಏನಾಗಲ್ಲ ಸುಮನ್, ಒಂದಿನ ನೀನು ತುಂಬಾ ಚೆನ್ನಾಗ್ ಅಡ್ಗೆ ಮಾಡ್ತೀಯ, ನೋಡ್ತಾ ಇರು. ಮತ್ತೆ ಯಾರನ್ನೂ ಕೀಳಾಗ್ ನೋಡ್ಬೇಡ, ಮತ್ತೆ ಊಟಕ್ಕೆ ಮರ್ಯಾದೆ ಕೊಡು. ಶಿವಾನಿ ಕಾಂಪಿಟೇಷನ್ ಗೆದ್ಮೇಲೆ ತಂದೆ ಒಂದು ರೆಸ್ಟೋರೆಂಟ್ ಓಪನ್ ಮಾಡ್ತಾಳೆ. ಅಲ್ಲಿ ಅವಳು ಬೆಸ್ಟ್ ಆಗಿರೋ ಅಡ್ಗೆ ಮಾಡ್ತಾಳೆ, ಅದು ತುಂಬಾ ಟೇಸ್ಟಿ ಆಗಿರುತ್ತೆ ಮತ್ತೆ ಅಲ್ಲಿನ ಜನರಿಗೆ ಎಲ್ರಿಗೂ ಅದಿಷ್ಟ ಆಗುತ್ತೆ. ಮತ್ ಕುಸುಮ್ ಅಲ್ಲಿಗೆ ಬರ್ತಾಳೆ, ಹೇಳ್ತಾಳೆ, ನೀವ್ ತುಂಬಾ ಚೆನ್ನಾಗಿ ಅಡ್ಗೆ ಮಾಡ್ತೀರಾ, ಈ ರೆಸ್ಟೋರೆಂಟ್ ಜೊತೆಗೆ ನಮ್ ಎಲ್ರಿಗೂ ಅಡ್ಗೆ ಮಾಡೋದ್ ಕಲ್ಸಿ, ಯಾಕಂದ್ರೆ ಸುಮನ್ ಅಂತ ಹುಡುಗಿರ್ಗೆ ಅಡ್ಗೆ ಮಾಡಕ್ಕೆ ಬರಲ್ಲ.
ಅವರು ಅಡ್ಗೆ ಮಾಡೋದ್ ಕಲೀತಾರೆ. ಹಾ ಕುಸುಮ್, ನೀನ್ ಕರೆಕ್ಟಾಗೆ ಹೇಳ್ತಿದ್ಯಾ. ನಮ್ಮಂತ ಹುಡುಗಿಯರಿಗೆ ಆಂಟಿ ಅಡ್ಗೆ ಮಾಡೋದ್ ಕಲ್ಸ್ಬೇಕು. ನಮ್ಗೂ ನಿಮ್ ತರಾನೇ ಅಡ್ಗೆ ಮಾಡೋದ್ ಕಲಿಬೇಕು. ಕಲ್ಸ್ತೀರಾ ಅಲ್ವಾ? <laughs> ಸರಿ ಸರಿ, ನಾನು ಕುಕಿಂಗ್ ಕ್ಲಾಸಸ್ ಕೂಡ ಸ್ಟಾರ್ಟ್ ಮಾಡ್ತೀನಿ. ಮತ್ತೆ ನಿಮ್ ಎಲ್ರಿಗೂ ಅಡ್ಗೆ ಮಾಡೋದ್ ಕೂಡ ಕಲ್ಸ್ತೀನಿ. ಹಾಗೆ ನೀವ್ ಎಲ್ರೂ ತುಂಬಾ ಚೆನ್ನಾಗ್ ಅಡ್ಗೆ ಮಾಡೋದ್ ಕಲಿತೀರಾ. ಇದರಿಂದ ಎಲ್ಲಾ ಕಡೆ ನಿಮ್ಮನ್ ಎಲ್ರೂ ಹೊಗಳ್ತಾರೆ. ಮತ್ತೆ ಎಲ್ರೂ ಅಡ್ಗೆ ಮಾಡೋದ್ನ ಕಲೀಲೇಬೇಕು. ಇದು ತುಂಬಾ ಮುಖ್ಯವಾದ ಗುಣ. ಈಗ ಶಿವಾನಿ ಕುಕಿಂಗ್ ಕ್ಲಾಸಸ್ ಕೂಡ ಸ್ಟಾರ್ಟ್ ಮಾಡ್ತಾಳೆ. ಇದರಿಂದ ಶಿವಾನಿ ತನ್ನ ಬಡತನದಿಂದ ಹೊರಗ್ ಬರ್ತಾಳೆ. ಮತ್ತೆ ಅವಳು ಅವಳ ಕುಟುಂಬದವರು ಎಲ್ರೂ ಖುಷಿಯಾಗಿರ್ತಾರೆ. ಶಿವಾನಿ ಮಕ್ಳಿಗೆ ಕ್ಲಾಸಸ್ ಅಲ್ಲಿ ಅಡ್ಗೆ ಮಾಡೋದ್ನ ಕಲ್ಸ್ತಿದ್ಲು. ಅವಳು ದುಡ್ಡು ಕೂಡ ತಗೊಳ್ತಿರ್ಲಿಲ್ಲ. ಊರಲ್ಲಿ ಎಲ್ರೂ ಶಿವಾನಿ ಬಗ್ಗೆನೇ ಮಾತಾಡ್ತಿದ್ರು. ಎಲ್ರೂ ರೆಸ್ಟೋರೆಂಟ್ಗೆ ಊಟ ಮಾಡಕ್ ಬರ್ತಾ ಇದ್ರು. ಮತ್ತೆ ಯಾರಿಗೂ ಅಡ್ಗೆ ಮಾಡಕ್ ಬರಲ್ವೋ ಅವ್ರು ಶಿವಾನಿ ಹತ್ರನೇ ಕಲಿಯಕ್ ಹೋಗ್ತಿದ್ರು. ಎಷ್ಟೋ ಜನ ಶಿವಾನಿ ಹತ್ರ ಅಡ್ಗೆ ಕಲ್ತು ಇವತ್ತು ದೊಡ್ಡ ದೊಡ್ಡ ಶೆಫ್ ಆಗ್ಬಿಟ್ಟಿದ್ದಾರೆ.